ಎಸ್, ದಿನ ಬೆಳಗಾದ್ರೆ ಸಾಕು ಚಿನ್ನಯ್ಯನ ಮತ್ತು ತಿಮರೋಡಿಯ ವಿಡಿಯೋ ಒಂದಿಲ್ಲ ಒಂದು ಸಹಜವಾಗಿ ಬೆಳಕಿಗೆ ಬರ್ತಾ ಇರುವಂಥದ್ದು. ಇವತ್ತು ಇಪ್ಪತ್ತನೇ ವಿಡಿಯೋ ಒಂದಿಷ್ಟು ರಿಲೀಸ್ ಆಗಿದೆ. ರಿಲೀಸ್ ಆಗ್ತಾ ಇದ್ದ ಹಾಗೆ ಒಂದಿಷ್ಟು ನೋಡಿ, ಚಿನ್ನಯ್ಯ ಇಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಸೌಜನ್ಯಗೆ ಒಂದಿಷ್ಟು ನ್ಯಾಯ ಸಿಗಬೇಕು, ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಬಹಳ ಒತ್ತಿ ಒತ್ತಿಯಾಗಿ ಹೇಳಿಕೆಯನ್ನ ಕೊಡ್ತಾ ಇರುವಂಥದ್ದು. ಅಂದ್ರೆ ಆ ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿದ್ದಾನಂತೆ. ಏನ್ ಹೇಳಿದ್ದಾನೆ, ಏನೆಲ್ಲ ಬೆಳವಣಿಗೆ ಆಗಿದೆ, ಪ್ರಮುಖವಾಗಿ ಗಮನಿಸ್ತಾ ಹೋಗೋಣ. ಇವತ್ತಿನ ಒಂದಿಷ್ಟು ಬ್ರೇಕಿಂಗ್ ನೋಡೋಣ. ಎಸ್, ಚಿನ್ನಯ್ಯ ತಿಮರೋಡಿ ಇಪ್ಪತ್ತನೇ ವಿಡಿಯೋ ಏನಿದೆಯಲ್ಲ, ಸಾಕಷ್ಟು ಗಮನಿಸ್ತಾ ಗಮನಿಸ್ತಾ ಇದ್ದೀವಿ, ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂತದ್ದು, ಸಾಕಷ್ಟು ಸಂಚಲನವನ್ನ ಮೂಡಿಸ್ತಾ ಇರುವಂತದ್ದು. ಚಿನ್ನಯ್ಯ ತಿಮರೋಡಿಯ ಇಪ್ಪತ್ತನೇ ವಿಡಿಯೋ ರಿಲೀಸ್. ಈಗ ಸೌಜನ್ಯ ಸಾವಿನ ಬಗ್ಗೆ ಚಿನ್ನಯ್ಯ ಸ್ಫೋಟಕವಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ರಾಮಕೃಷ್ಣ ಅನ್ನೋ ವ್ಯಕ್ತಿ ಬಗ್ಗೆ ಚಿನ್ನಯ್ಯ ಒಂದಿಷ್ಟು ಮಾತನಾಡಿದ್ದಾನೆ. ಯಾರು ಹಾಗಾದ್ರೆ ಈ ರಾಮಕೃಷ್ಣ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಸಂಶಯ ವ್ಯಕ್ತವಾಗ್ತಾ ಇದೆ. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕೆಂಬ ಒಂದಿಷ್ಟು ಚರ್ಚೆ. ಪದೇ ಪದೇ ಸೌಜನ್ಯ ಬಗ್ಗೆ ಚಿನ್ನಯ್ಯ ಈ ಮಾತುಗಳನ್ನ ಯಾಕೆ ಹೇಳ್ತಾ ಇದ್ದಾನೋ ಗೊತ್ತಿಲ್ಲ. ಇಪ್ಪತ್ತನೇ ವಿಡಿಯೋದಲ್ಲೂ ಕೂಡ ಒಂದಿಷ್ಟು ಚಿನ್ನಯ್ಯ ಸ್ಫೋಟಕವಾದಂತಹ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಗಮನಿಸ್ತಾ ಇದ್ದೀವಿ. ರೋಶ್ನಿ, ದಿನ ಬೆಳಗಾದ್ರೆ ಸಾಕು ಇವತ್ತು ಇಪ್ಪತ್ತನೇ ವಿಡಿಯೋ, ಇಪ್ಪತ್ತನೇ ವಿಡಿಯೋದಲ್ಲೂ ಕೂಡ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯ ಬಗ್ಗೆ ಒಂದಿಷ್ಟು ಮಾತುಗಳನ್ನ ಆಡ್ತಾ ಇರುವಂಥದ್ದು, ಸೌಜನ್ಯಗೆ ಒಂದಿಷ್ಟು ನ್ಯಾಯ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾಕೆ ಏನ್ ಕತೆ ಅನ್ನೋದ್ರ ಬಗ್ಗೆ ನಾವು ಗಮನಿಸ್ತಾ ಹೋದಾಗ ಯಾಕೆ ಏನಾಗ್ತಾ ಇದೆ ಹಾಗಾದ್ರೆ?
ಹ್ಮ್ ಹ್ಮ್ ನೋಡಿ, ಇಲ್ಲಿ ಒಂದೊಂದೇ ಸ್ಫೋಟಕ ವಿಡಿಯೋಗಳು ಒಂದೊಂದೇ ಒಂದೊಂದೇ ರಿಲೀಸ್ ಆಗ್ತಾ ಇದೆ.
ಹ್ಮ್ ಎಸ್,
ನಿನ್ನೆ ಹತ್ತೊಂಬತ್ತನೇ ವಿಡಿಯೋ ನೋಡಿದ್ವಿ, ಇವತ್ತು ಒಂದೇ ದಿನದಲ್ಲಿ ಮತ್ತೆ ಇಪ್ಪತ್ತನೇ ವಿಡಿಯೋ ಇದೀಗ ರಿಲೀಸ್ ಆಗಿದೆ.
ಹೌದು, ಹ್ಮ್
ಅದ್ರಲ್ಲಿ ಕರೆಕ್ಟ್ ಆಗಿ ಡಿಸ್ಟರ್ಬೆನ್ಸ್ ಇದೆ, ತುಂಬಾ ಅಲ್ಲಿ ನಾಯ್ಸ್ ಇದೆ, ಕರೆಕ್ಟ್ ಆಗಿ ಆಡಿಯೋ ಕೇಳಿಸ್ತಾ ಇಲ್ಲ, ಸರಿಯಾಗಿ ಗೊತ್ತಾಗ್ತಿಲ್ಲ.
ಸರಿಯಾಗಿ ಕೇಳಿಸ್ತಾ ಇಲ್ಲ.
ಆದ್ರೂ ಏನು ಅಂತಂದ್ರೆ ಅಲ್ಲಿ ರಾಮಕೃಷ್ಣ ಅನ್ನೋ ವ್ಯಕ್ತಿ ಬಗ್ಗೆ ಪದೇ ಪದೇ ಚಿನ್ನಯ್ಯ ಮಾತಾಡಿದ್ದಾರೆ. ಆ ಒಂದು ವಿಡಿಯೋ ಕೇಳಿಸ್ಕೊಂಡೆ ನಾನು.
ಹ್ಮ್ ಹ್ಮ್ ಹ್ಮ್
ರಾಮಕೃಷ್ಣ ಅನ್ನೋ ವ್ಯಕ್ತಿ ಬಗ್ಗೆ ಪದೇ ಪದೇ ಮಾತಾಡುವಂಥದ್ದು, ಅದ್ರಲ್ಲೂ ಕೂಡ ಹತ್ತೊಂಬತ್ತನೇ ವಿಡಿಯೋ ಇಂದ ಇಲ್ಲಿ ಹತ್ತೊಂಬತ್ತಲ್ಲ ಆಲ್ಮೋಸ್ಟ್ ಹದಿನೆಂಟನೇ ವಿಡಿಯೋ ಏನಿದೆಯಲ್ಲ ಆ ವಿಡಿಯೋ ಇಂದ ಇಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಮಾತಾಗ್ತಾ ಇದೆ.
ಹ್ಮ್
ಇಲ್ಲಿ ಹದಿನೆಂಟನೇ ವಿಡಿಯೋ ಒಂದ್ ಸ್ವಲ್ಪ ಮಾತಾಡ್ತಾರೆ.
ಹೌದು,
ಅದಾದ ನಂತರ ನಿನ್ನೆ ನೋಡಿದ್ವಲ್ಲ ಹತ್ತೊಂಬತ್ತನೇ ವಿಡಿಯೋ ಇರ್ಬೋದು ಅಥವಾ ಇವತ್ತು ರಿಲೀಸ್ ಆಗಿರುವಂತ ಇಪ್ಪತ್ತನೇ ವಿಡಿಯೋ ಇರ್ಬೋದು, ಎರಡೂ ವಿಡಿಯೋದಲ್ಲೂ ಕೂಡ ಸೌಜನ್ಯ ಪ್ರಕರಣದಲ್ಲೇ ಮಾತಾಡ್ತಿದ್ದಾರೆ.
ಇಪ್ಪತ್ತನೇ ವಿಡಿಯೋ.
ಅದ್ರಲ್ಲೂ ಕೂಡ ಚಿನ್ನಯ್ಯ ಹೇಳ್ತಾ ಇರುವಂತದ್ದು ನ್ಯಾಯ ಸಿಗ್ಬೇಕು, ಸೌಜನ್ಯ ನ್ಯಾಯ ಅಥವಾ ಆ ಕೇಸ್ ಹಾಗೆ ಇದು ಇದು ಅಂತ ಮಾತಾಡ್ತಿದ್ದಾರೆ. ಅದ್ರಲ್ಲಿ ಸ್ಪಷ್ಟವಾಗಿ ಏನ್ ಮಾತಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು ಏನು ಅಂತಂದ್ರೆ ರಾಮಕೃಷ್ಣ ಅನ್ನೋ ವ್ಯಕ್ತಿ ಬಗ್ಗೆ ಮಾತಾಡ್ತಿದ್ದಾರೆ.
ಎಸ್,
ಇಲ್ಲಿ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಹೊಸ ವ್ಯಕ್ತಿಗಳು ಬರ್ತಾ ಇದ್ದಾರೆ.
ಹೆಸರು ಪ್ರಸ್ತಾಪಗಳಾಗ್ತಾ ಇರುವಂಥದ್ದು.
ಹೇಗೆ ಏನು ಇನ್ನ ಅದೆಷ್ಟು ಜನ ಈ ಕೇಸಲ್ಲಿ ಬರ್ತಾರೋ, ಈ ರಾಮಕೃಷ್ಣ ಅನ್ನೋರು ಯಾರು, ಅಥವಾ ರಾಮಕೃಷ್ಣಗೂ ಈ ಸೌಜನ್ಯ ಪ್ರಕರಣಕ್ಕೂ ಏನ್ ಲಿಂಕ್ ಇದೆ ನಿಜವಾಗ್ಲೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಏನ್ ಸಂಬಂಧ?
ಹಾಗಾಗಿ ಇನ್ನ ನೋಡ್ಬೇಕಾಗತ್ತೆ ಅದೆಷ್ಟು ವಿಡಿಯೋಸ್ಗಳು ಬರುತ್ತೋ ಏನೋ ಗೊತ್ತಿಲ್ಲ ಕತೆ.
ಎಸ್, ಈಗ ಚಿನ್ನಯ್ಯನ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾವು ನೋಡ್ತಾ ಹೋದಾಗ ಈ ವಿಡಿಯೋಗಳನ್ನ ನೋಡ್ತಾ ಹೋದಂಥ ಸಂದರ್ಭದಲ್ಲಿ ನಮಗೆ ಏಳನೇ ಮತ್ತು ಎಂಟನೇ ವಿಡಿಯೋದಲ್ಲಿ ಬಹಳ ಸ್ಫೋಟ ಸ್ಫೋಟಕವಾದಂಥ ಒಂದಿಷ್ಟು ಮಾಹಿತಿಯನ್ನು ಬಿಚ್ಚಿಡುವಂಥ ಕೆಲಸವನ್ನ ಮಾಡಿದ.
ಹ್ಮ್
ಏನಪ್ಪಾ ಅಂತಂದ್ರೆ ಸೌಜನ್ಯಗೆ ಕೊಂದಿದ್ಯಾರು, ಅಲ್ಲಿ ರವಿ ಪೂಜಾರಿ ಹೆಸರು ಪ್ರಸ್ತಾಪವನ್ನ ಮಾಡ್ತಾನೆ, ಒಂದಿಷ್ಟು ಹೆಸರುಗಳನ್ನ ಉಲ್ಲೇಖವನ್ನ ಮಾಡ್ತಾನೆ, ಒಂದಿಷ್ಟು ಆರೋಪಗಳು ಸಹಜವಾಗಿ ಕೇಳಿಬರುತ್ತೆ. ರವಿ ಪೂಜಾರಿಗೆ ಎಲ್ಲ ಮಾಹಿತಿ ಗೊತ್ತಿತ್ತು, ಹಾಗಾಗಿ ಅವನ ಕೊಲೆ ಆಯಿತು ಅನ್ನುವಂಥ ರೀತಿಯಾಗಿ ಕೂಡ ಚಿನ್ನಯ್ಯ ಒಂದಿಷ್ಟು ಹೇಳಿಕೆಗಳನ್ನ ಕೊಡುವುದರ ಮೂಲಕ ಒಂದಿಷ್ಟು ಸಂಚಲನವನ್ನ ಮೂಡಿಸ್ತಾನೆ. ಯಾಕಂದ್ರೆ ನೋಡಿ, ಸುತ್ತಿ ಬಳಸಿ ಸುತ್ತಿ ಬಳಸಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯಗೆ ಒಂದಿಷ್ಟು ಮಾಹಿತಿಗಳು ಇದೆ ಅಂತ ಅಂದಾಗ ಒಂದಿಷ್ಟು ನಿನ್ನೆಗೆ ನಿನ್ನೆ ಒಂದಿಷ್ಟು ಕೋರ್ಟ್ಗೆ ಹಾಜರಾದಂಥ ಸಂದರ್ಭದಲ್ಲಿ ಬಹಳಷ್ಟು ಕಣ್ಣೀರು ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದ ನೋಡಿ.
ಹ್ಮ್
ಅಂದ್ರೆ ಕೋರ್ಟಿಂದ ಹೊರಗೆ ಬರ್ತಿದ್ದ ಹಾಗೆ ಒಂದಿಷ್ಟು ಕಣ್ಣೀರು ಒರೆಸ್ಕೊಂಡು ಬರುವಂತ ವಿಡಿಯೋಗಳನ್ನ ಕೂಡ ನಾವು ನೋಡಿದ್ವಿ.
ಹೌದು.
ಅಂದ್ರೆ ಚಿನ್ನಯ್ಯ ಎಲ್ಲಿ ಈಗ ಒಂದ್ ಕಡೆ ತಪ್ಪೊಪ್ಪಿಕೊಂಡಿದ್ದಾನೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಒಂದಿಷ್ಟು ನಾವು ಮಾಧ್ಯಮದವರು ಕೂಡ ಒಂದಿಷ್ಟು ಪ್ರಸ್ತಾಪವನ್ನ ಮಾಡ್ತಾ ಇದ್ದೀವಿ. ನೋಡಿ, ಚಿನ್ನಯ್ಯ ಹೇಳಿದ್ದೆಲ್ಲವೂ ಕೂಡ ಒಂದಿಷ್ಟು ಬುರುಡೆ ಆಗಿದೆ. ಚಿನ್ನಯ್ಯ ಹೇಳಿ ಆದ್ರೆ ಆ ಹೇಳಿಕೆಗಳಲ್ಲಿ ಒಂದಿಷ್ಟು ಸಾಮ್ಯತೆ ಇದೆ, ಎಲ್ಲವೂ ಕೂಡ ಸುಳ್ಳು ಹೇಳುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು ಒಂದಿಷ್ಟು ಆರೋಪ.
ಹ್ಮ್ ಹ್ಮ್
ಆದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಚಿನ್ನಯ್ಯ ಸತ್ಯವನ್ನ ಹೇಳುವಂತ ಕೆಲಸವನ್ನ ಮಾಡ್ತಾ ಇದ್ರೆ ಸೊ ಎಸ್ I T ಅಧಿಕಾರಿಗಳು ಯಾವ ರೀತಿಯಾದಂಥ ತನಿಖೆಯನ್ನ ಮಾಡಬಹುದು ಅದಂದ್ರೆ ಅದನ್ನೂ ಕೂಡ ಗಮನಿಸಬೇಕಾಗಿರುವಂತ, ಅಂದ್ರೆ ಕೇವಲ ಒಂದು ಆಂಗಲ್ ಇಂದ ಇಲ್ಲಿ ನಾವು ನೋಡೋಕ್ಕಾಗೋದಿಲ್ಲ, ಯಾಕಂದ್ರೆ ಎರಡು ಆಂಗಲ್ ಇಂದ ಕೂಡ ನೋಡ್ಬೇಕಾಗುತ್ತೆ.
ಹ್ಮ್ ಇರಬಹುದು. ಹ್ಮ್ ಹ್ಮ್
ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ನಿಷ್ಪಕ್ಷವಾದಂಥ ತನಿಖೆ ಮಾಡಬೇಕಾದಂಥ ಸಂದರ್ಭದಲ್ಲೂ ಕೂಡ ಕೇವಲ ಒಂದು ಆಂಗಲ್ ಇಂದ ಒಂದೇ ನೇರವಾಗಿ ಒಂದಿಷ್ಟು ತನಿಖೆಯನ್ನ ಮಾಡೋಲ್ಲ, ಯಾಕಂದ್ರೆ ಬೇರೆ ಬೇರೆ ಆಂಗಲ್ ಇಂದವೂ ಕೂಡ ತನಿಖೆಯನ್ನ ಮಾಡ್ತಾರೆ.
ಹ್ಮ್ ಮಾಡ್ತಾರೆ. ಹ್ಮ್
ಒಂದು ಈ ರೀತಿಯಾದಂಥ ಹೇಳಿಕೆಗಳನ್ನ ಕೂಡ ಕೂಡಿಸಬಹುದು, ಈ ರೀತಿಯಾದಂಥ ಒಂದಿಷ್ಟು ಡಿವೈಡ್ ಮಾಡ್ಬೋದು, ಯಾಕಂದ್ರೆ ಈ ಕೇಸ್ನಲ್ಲಿ ಯಾರು ಕೂಡ ಇನ್ವಾಲ್ವ್ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ.
ಹ್ಮ್
ಸೊ ಈ ರೀತಿಯವು ಕೂಡ ನಡೀತಾ ಇರ್ಬೋದಲ್ಲ. ಯಾಕಂದ್ರೆ ಈಗ ಇಪ್ಪತ್ತನೇ ವಿಡಿಯೋ ರಿಲೀಸ್ ಆದ್ರೂ ಕೂಡ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಮತ್ತೆ ಪ್ರಸ್ತಾಪವನ್ನ ಮಾಡ್ತಾ ಇದ್ದಾನೆ ಅಂತಂದ್ರೆ, ಮತ್ತೆ ಈಗ ಚಿನ್ನಯ್ಯ ಒಂದಿಷ್ಟು ಹೆಸರುಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದಾನೆ, ಬೇರೆ ಬೇರೆಯವರ ಹೆಸರುಗಳನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾನೆ ಅಂತಂದಾಗ ಯಾರು ಈ ವ್ಯಕ್ತಿಗಳು, ಏನ್ ಕತೆ, ಸೌಜನ್ಯ ಕೇಸ್ಗೂ ಇವ್ರಿಗೂ ಏನ್ ಸಂಬಂಧ, ಚಿನ್ನಯ್ಯ ಇವ್ರಿಗೂ ಏನ್ ಸಂಬಂಧ, ತಿಮರೋಡಿಗೂ ಇವ್ರಿಗೂ ಏನ್ ಸಂಬಂಧ, Dharmasthala ಕೇಸ್ಗೂ ಇದಕ್ಕೂ ಏನ್ ಸಂಬಂಧ ಅನ್ನೋದ್ರ ಬಗ್ಗೆಯೂ ಕೂಡ ಎಲ್ಲವೂ ಕೂಡ pin to pin S I T ಅಧಿಕಾರಿಗಳು ತನಿಖೆ ಆದ ನಂತರ ಎಲ್ಲವೂ ಕೂಡ ಬಯಲು ಮಾಡಬೇಕಾಗಿರುವಂಥದ್ದು.
ಹ್ಮ್ ಎಸ್
ಎಸ್, ಮುಂದಿನ ಸುದ್ದಿ ಅಂತ ಹೋಗೋಣ, ಏನಿದೆ? ಎಸ್, ಇದು ಇಪ್ಪತ್ತನೇ ವಿಡಿಯೋ. ಯಾಕಂದ್ರೆ ನಾವು ಇಷ್ಟೆಲ್ಲ ಹೇಳಿದ ಮೇಲೆ ಒಂದಿಷ್ಟು ಇಪ್ಪತ್ತನೇ ವಿಡಿಯೋ ಏನಿದೆ ಅಂತ ನೋಡ್ಬೇಕಲ್ವಾ?
ಹ್ಮ್ ನೋಡ್ಬೇಕಾಗತ್ತ. ಹೌದೌದು.
ಎಸ್, ನೋಡ್ಕೊಂಬರೋಣ ಬನ್ನಿ.
ಒಂದು ಮಾತು, ನೀನು ಸೌಜನ್ಯನ ಪರ ಸೇರಿಕೊಂಡು ಏನೋ ಊರಲ್ಲಿ ಕುತ್ಕೊಂಡಿದ್ಯಂತೆ, ನಿನ್ನಿಂದ ಒಂದು ಕೂದಲು ಸಹ ಕಿತ್ಕೊಳ್ಳಿಕ್ಕೆ ಆಗಿಲ್ಲ, ಬಿಡು ಗಾಡಿ ಬಿಡು ಅಂತ ಹೇಳಿದ್ರು ನನ್ನ ಎನ್ ಆರ್ ಬಗ್ಗೆ. ಆದ್ರೆ ಅದರ ಮುಂಚೆ ಈ ಮಾತು ಹೇಳುವ ಮುಂಚೆ ಅವರು ಹಾ ಎನ್ನ ಎನ್ನ ಎನ್ ಆರ್ ರಾಮಕೃಷ್ಣ ಅವರ ಹೆಸರು, ನಾನು ಉಡುಪ ಅಂತ ಹಾ ಎನ್ ಆರ್ ರಾಮಕೃಷ್ಣ ಉಡುಪ, ರಾಮಕೃಷ್ಣ ಅವರು ನಮ್ಗೆ ಈ ಮಾತು ಹೇಳುವ ಮುಂಚೆನೆ ಹೇಳಿದ್ರು.
ಉಡುಪ ಉಡುಪ ಹಾ, ಎನ್ ಆರ್ ರಾಮ ಕೃಷ್ಣ ಉಡುಪ.
ಅವರಿಗೆ ಸಹ ಏನೋ ಧರ್ಮಸ್ಥಳದ ಬಗ್ಗೆ ಸ್ವಲ್ಪ ಅಲ್ಪು ಇತ್ತು, ಭಯ ಇತ್ತು, ಇಷ್ಟು ಅನ್ಯಾಯ ಮಾಡಿದೆ ಅನ್ನೋದೆಲ್ಲ. ಯಾಕಂದ್ರೆ ವೇಣೂರಲ್ಲಿ ಉಂಟಲ್ಲ ಸೌಜನ್ಯನ ಪಟ ಬ್ಯಾನರ್ಸ್ ಇದೆಲ್ಲ ಹಾಕಿ ಬಂದ್ರೆ ಇಲ್ಲಿ ನೆಕ್ಸ್ಟ್ಗೆ ಬಾಲಕೃಷ್ಣ ನಾಯಕ, ಶಂಕರ್ ಶೆಟ್ರು, ವಿಘ್ನೇಶ, ಮತ್ತೆ ಇವರೆಲ್ಲ ಮುಂಬೈನ ವಿಶ್ವನಾಥ ಇವರೆಲ್ಲ ಸೇರ್ಕೊಂಡು ಉಂಟಲ್ಲ ಎಲ್ಲ ಅಲ್ಲಿಗೆ ಹೋಗುದು ಟೆಂಪಲ್ ಇಟ್ಕೊಂಡು. ನೀವು ಎಲ್ಲೆಲ್ಲಿ ಬ್ಯಾನರ್ ಹಾಕಿ ಬರ್ತೀರಿ ಅಲ್ಲೆಲ್ಲ ಹೋಗಿ ಬೆಂಕಿ ಕೊಡೋದು, ಕಿತ್ತಾಕೋದೆಲ್ಲ ಮಾಡ್ತಾ ಇದ್ರು. ಅಲ್ಲಿ ವೇಣೂರಲ್ಲಿ ಒಂದ್ಸಲ ಏಟ್ ತಿನ್ಕೊಂಡು ಬಂದು ಓಡಿಸಿಬಿಟ್ರು ಎಲ್ಲ ಜನಗಳು ಹೊಡೆದು. ಆ ಟೈಮಲ್ಲಿ ನನ್ನನ್ನು ತಂದಿದ್ದಾರೆ. ಆ ಮಗನಿಗೆ ಜ್ವರ, ನಾನು ಬರ್ಲಿಕ್ಕಾಗಲ್ಲ ಅಂತ ಹೇಳಿದೆ.
ನನ್ನನ್ನು ಕರೆದಿದ್ದಾರೆ ಅಲ್ಲಿವರೆಗೆ. ಆದ್ರೆ ನಾನು ಒಂದು ಹೇಳುದು, ನನ್ನ ಮನಸ್ಸಿಗೆ ತಿಳಿದ ಮಟ್ಟಿಗೆ ಇವ್ರು ಏನು ಮಾಡ್ಲಿ, ಏನು ಬೇಕಾದ್ರೆ ಮಾಡ್ಲಿ. ಈಗ ಇವರ ಕಾಲೇಜಲ್ಲಿ ಸುತ್ತದು ಹುಡುಗಿ, ಮತ್ತೊಂದು ಪರ ಕಾಲೇಜಲ್ಲಿ ಸಾಯಿಲ್ಲ. ಇವರ ಕಾಲೇಜಲ್ಲಿ ಸತ್ತ ಮೇಲೆ ಇವರ ಸ್ಟೂಡೆಂಟ್ ಅಲ್ಲೆಲ್ಲ ನಿಲ್ಲಿಸಿ ಒಂದು ಸ್ಟ್ರೈಕ್ ಮಾಡುವಾಗೆ ಮಾಡಿ, ಒಂದು ಹೋರಾಟ ಮಾಡಿ ಆ ಆ ಮಗುವಿಗೆ ಒಂದು ಹೆಲ್ಪ್ ಮಾಡ್ಬೋದಿತ್ತು. ಹಾಗೆ ಮಾಡ್ಲಿಲ್ಲ, ಹಾಗೆ ಮಾಡ್ಲಿಲ್ಲ, ತೋರಿಸ್ಬೋದಿತ್ತು, ಅಂದ್ರೆ ಹಾಗೆ ಮಾಡ್ಲಿಲ್ಲ.
ದೊಡ್ಡತನ ದೊಡ್ಡತನ ತೋರಿಸ್ಬೋದಿತ್ತು, ನ್ಯಾಯ ಕೊಡಿಸ್ಬೋದಿತ್ತು.
ಅಲ್ಲಿ ಹೋಗಿ ಪ್ರಿನ್ಸಿಪಾಲ್ಗೆಲ್ಲ ಹೇಳಿ ಕೊಟ್ಟು ಯಾರು ಹೊರಗೆ ಬಂದ್ರು ಹುಡುಗಿಯರು ಬಾಯಿ ತೆಗೆದಾಗಿ ಹೇಳಿ ಮುಚ್ಚಿಸ್ಬಿಟ್ಟಿದ್ದಾರೆ ಬಾಯನ್ನು. ಅದು ಯಾರು ಬಾಯಿ ತೆಗಿತಾರೆ? ಈಗ ಹುಡುಗಿಯರು ಬಾಯಿ ಬಿಟ್ರೇನೆ ಆ ಕಾಲೇಜಲ್ಲಿ ಏನೆಲ್ಲ ನಡೀತದೆ ಎಲ್ಲ ಎಲ್ಲ ಡೀಟೇಲ್ ಬರ್ತದೆ. ಆದ್ರೆ ಒಂದು ಹುಡುಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಜೀವದ ಅಂಜಲೇ ಇರ್ತಾರೆ ಪಾಪ ಭಯದಲ್ಲಿ. ಮತ್ತೆ ನೀವೇನೋ ಹುಡುಗಿ ಕರ್ಕೊಂಡ ಕಷ್ಟಕ್ಕೆ ನೀವೊಂದು ಸ್ಟ್ರೈಕ್ ಮಾಡ್ತೀರಿ, ನ್ಯಾಯ ಬೇಕು ಅನ್ನೋದು ಅದೊಂದು ಧರ್ಮದ ವಿಷಯ. ಆದ್ರೆ ಇವರು ಪರ ಸ್ಟ್ರೈಕ್ ಮಾಡಿದ್ರು. ಆ ಎಸ್ ಎಂ ಕಾಲೇಜಲ್ಲಿ ಬಂದು ಜನ ಕೂಡಿಸಿ ಭಕ್ತರು ಡಿ ಎಂ ಸಿ ನಮ್ಮನ್ನೆಲ್ಲ ಕರೆಸಿ, ಕೆಲಸದವರೆಲ್ಲ ಅವತ್ತಿಗೆ ಅಟೆಂಡೆನ್ಸ್ ಇದೆ, ಕೆಲಸ ಮಾಡಬೇಡಿ, ಎಲ್ಲ ಮೀಟಿಂಗ್ಗೆ ಹೋಗಿ ಅಂತೇಳಿ ನಮ್ಮನ್ನೆಲ್ಲರಿಗೂ ಕರೆಸಿದ್ರು. ಅದು ತುಂಬಾ ಅನ್ಯಾಯ. ನೀವು ಮಾಡಿದ್ರಂತ ಅವ್ರು ಮಾಡ್ಬಾರ್ದು, ಅದು ಮಾಡ್ತಾರೆ, ಅದು ನಮಗೆ ಆಕ್ಷೇಪ.
ಆಕ್ಷೇಪ ಅಂತ ಹೇಳಿದರೆ.
ಇವರು ದರ್ಪ ಮಾಡಿದಾಗೆ ಆಯ್ತು. ಇದು ದರ್ಪ ಅಂದ್ರೆ ಹೇಗೆ ಹೇಳಿ? ಇದು ರೌಡಿಸಮ್. ಉತ್ತರ ಪ್ರತಿ ಉತ್ತರ ಇವರು ಕೊಡುವ ರೀತಿ ಅಲ್ಲ, ಒಟ್ಟಿಗೆ ಸೇರಿ ಮಾಡ್ಬೇಕಿತ್ತು. ಅವತ್ತು ಪೊಲೀಸ್ ಕರೆಸಿದ್ರು ಅಷ್ಟೇ, ಶಾಸನಾಶ ಮಾಡ್ಲಿಕ್ಕೇನೆ ಪೊಲೀಸ್ ಕರೆಸಿದ್ರು ಅವರನ್ನು. ಯಾಕಂದ್ರೆ ಮುಂದಿದ್ರೆ ಊರಿನವರಿಗೆ ಗೊತ್ತಾಗ್ತದೆ ಅಂತೇಳಿ ಎಲ್ಲ ಪೊಲೀಸ್ನವರೇ ಇದು ಮಾಡಿ ಹಾಕಿದ್ದಾರೆ. ಅದು ನಾನು ನೋಡಿದ ಮಟ್ಟಿಗೆ, ನನಗೆ ತಿಳಿದ ಮಟ್ಟಿಗೆ, ಉದಾಹರಣೆಗೆ ಒಂದು ಉದಾಹರಣೆ ಹೇಳ್ತೇನೆ. ಚಂದ್ರಶೇಖರಯ್ಯ ಅಂತ ಒಬ್ಬ ಪೊಲೀಸ್ ರೈತರು, ಅವರು ಬರುವಾಗ ಒಂದು ಸೂಟ್ ಕೇಸ್.